ನಮಸ್ಕಾರ, ನಮ್ಮ Bright Side Kannada YouTube ಚಾನೆಲ್ಗೆ ಸ್ವಾಗತ. ಮಕ್ಕಳ ಬೆಳವಣಿಗೆಗೆ ತಾಯಿಯ ಆರೈಕೆ ಒಂದು ಮೂಲಭೂತ ಆರೈಕೆ. ತಾಯಿ ಮಗುವಿನ ಮೊದಲ ಆರೈಕೆಗಾರ್ತಿ. ಮಗುವಿನ ಆರೋಗ್ಯ, ಪೋಷಣೆ ಮತ್ತು ದಿನಚರ್ಯೆಗಾಗಿ ತಾಯಿ ಅನಿವಾರ್ಯ. 2. ಆತ್ಮೀಯತೆ ಮತ್ತು ಭದ್ರತೆ. ತಾಯಿ ಮಗುವಿಗೆ ಭದ್ರತೆಯ ಮತ್ತು ಆಪ್ಯಾಯಮಾನತೆಯ ಭಾವನೆಯನ್ನು ಕಲ್ಪಿಸುತ್ತದೆ. ಇದು ಅವರ ನೈತಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ಸಹಕಾರಿಯಾಗುತ್ತದೆ. 3. ಶಿಕ್ಷಣ ಮತ್ತು ಮೌಲ್ಯಗಳ ಶಿಕ್ಷಣ. ತಾಯಿ ಮಕ್ಕಳಿಗೆ ಉತ್ತಮ ಸಂಸ್ಕಾರ, ಮೌಲ್ಯಗಳು ಮತ್ತು ನೈತಿಕತೆಗಳನ್ನು ಕಲಿಸುವ ಮೊದಲ ಗುರುವಾಗಿದೆ. 4. ಭಾವನಾತ್ಮಕ ಬೆಂಬಲ. ಮಕ್ಕಳು ಸಂಕಷ್ಟದಲ್ಲಿದ್ದಾಗ ತಾಯಿಯ ಪ್ರೀತಿ ಮತ್ತು ಬೆಂಬಲವು ಅವರಿಗೆ ಶಕ್ತಿಯ ಮತ್ತು ಧೈರ್ಯದ ಆಧಾರವಾಗುತ್ತದೆ. 5. ಆದರ್ಶ ಪ್ರಭಾವ. ತಾಯಿ ತನ್ನ ಬದುಕಿನ ಮೂಲಕ ಮಕ್ಕಳಿಗೆ ಸಕಾರಾತ್ಮಕ ಪ್ರಭಾವ ಬೀರುತ್ತಾರೆ. ಮಗುವಿನ ವ್ಯಕ್ತಿತ್ವ ಅಭಿವೃದ್ಧಿಯಲ್ಲಿ ತಾಯಿ ಒಂದು ಪ್ರಮುಖ ಪಾತ್ರವಹಿಸುತ್ತಾರೆ. 6. ಆರೋಗ್ಯ ಮತ್ತು ಪೋಷಣೆ. ತಾಯಿ ಸರಿಯಾದ ಆಹಾರ ಮತ್ತು ಪೋಷಕಾಂಶಗಳನ್ನು ಒದಗಿಸಿ ಮಕ್ಕಳ ದೈಹಿಕ ಬೆಳವಣಿಗೆಯು ಸಮರ್ಪಕವಾಗುವಂತೆ ನೋಡಿಕೊಳ್ಳುತ್ತಾಳೆ. 7. ಅರಿವು ಮತ್ತು ನುರಿತ. ಮಕ್ಕಳ ಸಾಮರ್ಥ್ಯವನ್ನು ಗುರುತಿಸಿ ತಾಯಿ ಅದನ್ನು ಬೆಳೆಸಲು ಸಹಾಯ ಮಾಡುತ್ತಾಳೆ. 8. ನಿರಂತರ ಪ್ರೋತ್ಸಾಹ. ತಾಯಿಯ ಪ್ರೋತ್ಸಾಹ ಮತ್ತು ಪ್ರೀತಿ ಮಕ್ಕಳ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ ಮತ್ತು ಜೀವನದ ಸವಾಲುಗಳನ್ನು ಎದುರಿಸಲು ಸಹಾಯಕವಾಗುತ್ತದೆ. ತಾಯಿಯ ಪಾತ್ರ ಕೇವಲ ಮಗುವಿನ ಬಾಲ್ಯದಷ್ಟೇ ಅಲ್ಲ, ಅವರ ಬದುಕಿನ ಪ್ರತಿ ಹಂತದಲ್ಲೂ ನಿರ್ಣಾಯಕವಾಗಿದೆ.